ಹೊಸನಗರದ ಚರ್ಚ್ ರಸ್ತೆಯ ನವೀಕೃತ ಬದ್ರಿಯಾ ಜುಮ್ಮಾ ಮಸೀದಿಯನ್ನು ಇಂದು ಬೆಳಿಗ್ಗೆ ಮಂಗಳೂರಿನ ಧರ್ಮಗುರುಗಳಾದ ಕುಂಬೋಳ್ ಅಲ್-ಹಾಜ್ ಅಸಯ್ಯಿದ್ ಕೆಎಸ್ ಆಟಕೋಯ ತಂಞಳ್ ಉದ್ಘಾಟಿಸಿದರು. ಧರ್ಮಗುರುಗಳನ್ನು ಆತ್ಮೀಯವಾಗಿ ಬರಮಾಡಿಕೊಂಡ ಸಮುದಾಯದ ಜನರು ಚಪ್ಪಾಳೆಯೊಂದಿಗೆ ಮಸೀದಿಯ ಉದ್ಘಾಟನೆಗೆ ಸಾಕ್ಷಿಯಾದರು. ಮಗರಿಬ್ ನಮಾಜಿನ ಬಳಿಕ ಬದ್ರಿಯಾ ಜುಮ್ಮಾ ಮಸೀದಿಯ ಗೌರವಾಧ್ಯಕ್ಷ ಡಾಕ್ಟರ್ ಬಿಕೆ ಯೂಸುಫ್ ಅಧ್ಯಕ್ಷತೆಯಲ್ಲಿ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು.
അതിൻ്റെ ഉള്ളിൽ ഈ നില ഒന്നാം തട്ടിൻ്റെ ഈ ബിൽഡിങ്ങിൻ്റെ മുകളിലെ താഴെ ഈ സ്ഥലം.
ಈ ಸಂದರ್ಭದಲ್ಲಿ ಕಾರ್ಗಲ್ನ ಧರ್ಮಗುರು ಅಲ್ ಹಾಜ್ ಎಸಿ ಮುಹಮ್ಮದ್ ಫೈಜಿ ಹಾಗೂ Hosanagara ಬಿಜೆಎಂ ಗೌರವಾಧ್ಯಕ್ಷ ಡಾಕ್ಟರ್ ಬಿಕೆ ಯೂಸುಫ್ ದುಬೈ, ಮಾಜಿ ಕಾರ್ಯದರ್ಶಿ ಇಸಾಕ್, ಖತೀಬರಾದ ಡಿಎಂ ಅಬೂಬಕರ್, ಜಯನಗರ ಜುಮ್ಮಾ ಮಸೀದಿ ಖತೀಬರಾದ ಬಹು ಶಾಹುಲ್ ಹಮೀದ್ ಸಕಾಫಿ, Hosanagara ಜಮಿಯಾ ಮಸೀದಿ ಪೇಶೆ ಇಮಾಮ್ ಬಹು ಮುಫ್ತಿ ಮೊಹಮ್ಮದ್ ಇಫ್ತಿಯಾಜ್, Hosanagara ಎಂಜೆಎಂ ಅಧ್ಯಕ್ಷ ಕೆಎ ಅಮಾನುಲ್ಲಾ, ಜಯನಗರ ಅಧ್ಯಕ್ಷ ಜನಾಬ್ ಅಬ್ದುಲ್ ಖಾದರ್, Hosanagara ಜಾಮಿಯಾ ಮಸೀದಿ ಅಧ್ಯಕ್ಷ ಜನಾಬ್ ಬಾಷಾ ಸಾಬ್, ಜನಾಬ್ ನಿಟ್ಟೂರು ಖಾದರ್, ನಗರ ನೂಲಿಗೆರೆ ಜನಾಬ್ ಅಬ್ಬಾಸ್, Hosanagara ಬಿಜೆಎಂ ಉಪಾಧ್ಯಕ್ಷ ಜನಾಬ್ ಅಹಮದ್ ಸಾಬ್, ಕಾರ್ಯದರ್ಶಿ ಜನಾಬ್ ಎಚ್ಎಂ ಸೈಯದ್, ಜನಾಬ್ ಕೆಎ ಮೊಹಮ್ಮದ್ ಯಾಸಿರ್, ಸದರ್ ಮುಅಲ್ಲಿಂ ಬಹು ಬದ್ರುದ್ದೀನ್ ಜಹುರಿ, ಖತೀಬರಾದ ಡಿಎಂ ಅಬೂಬಕರ್ ಮದನಿ, ಕರ್ನಾಟಕ ವಕ್ಫ್ ಮಂಡಳಿ ಸದಸ್ಯ ಜನಾಬ್ ಜಿ ಯಾಕೂಬ್ ಯೂಸುಫ್, ಜನಾಬ್ ಮೊಹಮ್ಮದ್ ಹಾಜಿ, ಜನಾಬ್ ಜಿ ಯೂಸುಫ್ ಹಾಜಿ, ಜನಾಬ್ ಜಿ ಮೊಹಮ್ಮದ್ ಹಾಜಿ, ಜನಾಬ್ ಎನ್ ರಜಬ್, ಜನಾಬ್ ಜಿಕೆ ಗಫೂರ್, ಜನಾಬ್ ಬಿಕೆ ಅಬ್ಬು, ಜನಾಬ್ ಸಿದ್ದಿ ಅಬ್ಬಾ, ಜನಾಬ್ ಶೌಕತ್ ಅಲಿ, ಜನಾಬ್ ಎಂಎಸ್ ಅಬೂಬಕ್ಕರ್, ಜನಾಬ್ ಎಚ್ ಅಬ್ದುಲ್ ಮೊದಲಾದವರು ಉಪಸ್ಥಿತರಿದ್ದರು.
ಅವ್ನು ನಂಡ ಪೆರ ಬಿಡ್ತೀರಪ್ಪ.